ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಜಾಗತಿಕ ನ್ಯೂಸ್.
ಮುಂಬೈ ಕನಸುಗಳ ನಗರ, ಭಾರತದ ಹಣಕಾಸು ರಾಜಧಾನಿ. ಇಲ್ಲಿಂದ ಹೊರಟ ಒಂದು ವಿಮಾನ ಮಹಾರಾಷ್ಟ್ರದ ಬಾರಾಮತಿ ಕಡೆಗೆ ಪ್ರಯಾಣ ಆರಂಭಿಸಿತು. ಆದರೆ ಆ ಪ್ರಯಾಣ ಒಂದು ಭೀಕರ ದುರಂತವಾಗಿ ದೇಶವನ್ನೇ ನಿಲ್ಲಿಸಿತು. ದುರಂತದ ಕ್ಷಣಗಳು, ಲ್ಯಾಂಡಿಂಗ್ ಹಂತ, ಕೆಲವೇ ಕ್ಷಣಗಳು. ವಿಮಾನ ನೆಲ ತಲುಪುವ ಮುನ್ನವೇ ನಿಯಂತ್ರಣ ತಪ್ಪಿದಂತೆ ಕಂಡ ದೃಶ್ಯಗಳು. ಭಾರೀ ಶಬ್ದ, ಅಗ್ನಿ ಮತ್ತು ಹೊಗೆ. ರಕ್ಷಣಾ ದಳಗಳು ತಕ್ಷಣ ಧಾವಿಸಿದವು. ಅಗ್ನಿಶಾಮಕ ವಾಹನಗಳು, ಪೊಲೀಸ್ ಪಡೆ, ಆಂಬ್ಯುಲೆನ್ಸುಗಳು. ಆದರೆ ಈ ದುರಂತದ ತೀವ್ರತೆ ಎಲ್ಲರನ್ನೂ ಮೌನಗೊಳಿಸಿತು. ಈ ದುರಂತ ಯಾಕೆ ಇಷ್ಟು ಭಾರಿ? ಇದು ಕೇವಲ ವಿಮಾನ ಅಪಘಾತವಲ್ಲ, ಇದು ಒಂದು ರಾಜಕೀಯ, ಆಡಳಿತಾತ್ಮಕ ಮತ್ತು ಮಾನವೀಯ ಶಾಕ್. ಯಾಕೆಂದರೆ ಆ ವಿಮಾನದಲ್ಲಿದ್ದವರು ಸಾಮಾನ್ಯ ಪ್ರಯಾಣಿಕರಲ್ಲ. ಅವರಲ್ಲಿ ಒಬ್ಬರು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್. ಯಾರು ಈ ಅಜಿತ್ ಪವಾರ್? ರಾಜಕೀಯ ಹಿನ್ನೆಲೆ. ಬಾರಾಮತಿ ಮಹಾರಾಷ್ಟ್ರ ರಾಜಕೀಯದ ಶಕ್ತಿ ಕೇಂದ್ರ. ಅಜಿತ್ ಅನಂತರಾವ್ ಪವಾರ್ ಶರದ್ ಪವಾರ್ ರಾಜಕೀಯ ಪರಂಪರೆಯ ಮುಂದುವರಿಕೆ. ಹತ್ತೊಂಬತ್ತು ನೂರ ಎಂಬತ್ತರ ದಶಕದಿಂದಲೇ ರಾಜಕೀಯದಲ್ಲಿ ಸಕ್ರಿಯ ಪಾತ್ರ. ಮೊದಲು ವಿಧಾನಸಭೆ, ನಂತರ ರಾಜ್ಯ ಸರ್ಕಾರದ ಪ್ರಮುಖ ಹುದ್ದೆಗಳು. ಹಣಕಾಸು ಸಚಿವ, ಉಪಮುಖ್ಯಮಂತ್ರಿ, ಯೋಜನಾ ನಿರ್ಧಾರಗಳ ಪ್ರಮುಖ ಶಿಲ್ಪಿ. ಮಹಾರಾಷ್ಟ್ರ ಬಜೆಟ್ ಎಂದರೆ ಅಜಿತ್ ಪವಾರ್ ಹೆಸರು ತಪ್ಪದೇ ಕೇಳಿಬರುತ್ತಿತ್ತು. ಆಡಳಿತದಲ್ಲಿ ಅಜಿತ್ ಪವಾರ್ ಶೈಲಿ: ಕಠಿಣ ನಿರ್ಧಾರಗಳು, ಸ್ಪಷ್ಟ ಮಾತು, ಬಲಿಷ್ಠ ಆಡಳಿತ ಶೈಲಿ. ಅವರ ನಿರ್ಧಾರಗಳು ಒಂದೆಡೆ ಬೆಂಬಲ ತಂದವು, ಮತ್ತೊಂದೆಡೆ ವಿವಾದಗಳನ್ನು ಸೃಷ್ಟಿಸಿದವು. ಆದರೆ ಅಜಿತ್ ಪವಾರ್ ಎಂದರೆ ಡಿಸಿಷನ್ ಮೇಕರ್ ಎಂಬ ಗುರುತು. ರಾಜಕೀಯ ಬಿರುಕುಗಳು ಮತ್ತು ತಿರುವುಗಳು. ಮಹಾರಾಷ್ಟ್ರ ರಾಜಕೀಯದಲ್ಲಿ ಪಕ್ಷಾಂತರ, ಒಳ ಹೋರಾಟ, ಮೈತ್ರಿಗಳ ಬದಲಾವಣೆ. ಅಜಿತ್ ಪವಾರ್ ಹೆಸರು ಈ ಎಲ್ಲ ತಿರುವುಗಳಲ್ಲೂ ಕೇಂದ್ರದಲ್ಲಿತ್ತು. ಕೆಲವೊಮ್ಮೆ ವಿವಾದ, ಕೆಲವೊಮ್ಮೆ ಅಚ್ಚರಿ ನಿರ್ಧಾರ. ಆದರೆ ರಾಜಕೀಯದಲ್ಲಿ ಅವರ ಪ್ರಭಾವ ಯಾವತ್ತೂ ಕಡಿಮೆಯಾಗಿಲ್ಲ. ಸದ್ಯದ ರಾಜಕೀಯದಲ್ಲಿ ಅವರ ಪಾತ್ರ: ರಾಜ್ಯ ಸರ್ಕಾರದ ಸಮತೋಲನ, ಮೈತ್ರಿ ಸರ್ಕಾರದ ಸ್ಥಿರತೆ, ಆಡಳಿತಾತ್ಮಕ ನಿರಂತರತೆ. ಈ ಎಲ್ಲದರಲ್ಲಿ ಅಜಿತ್ ಪವಾರ್ ಪ್ರಮುಖ ಕೊಂಡಿ. ಅವರ ಕುರಿತು ಏನಾದರೂ ಆಗುತ್ತದೆ ಎಂದರೆ ಅದು ಕೇವಲ ಒಂದು ವ್ಯಕ್ತಿಯ ವಿಚಾರವಲ್ಲ, ಅದು ಪೂರ್ಣ ಮಹಾರಾಷ್ಟ್ರ ರಾಜಕೀಯದ ಪ್ರಶ್ನೆ. ದುರಂತದ ಹಿಂದೆ ಕಾರಣ ಏನು? ತಾಂತ್ರಿಕ ದೋಷವೇ, ಮಾನವೀಯ ತಪ್ಪೇ, ಹವಾಮಾನ ಪ್ರಭಾವವೇ, ಅಥವಾ ಇದು ಇನ್ನೂ ಆಳವಾದ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತಿದೆ? ತನಿಖೆ ನಡೆಯುತ್ತಿದೆ. ವಿಮಾನಯಾನ ತಜ್ಞರು, ತಾಂತ್ರಿಕ ತಂಡಗಳು. ಸತ್ಯ ಹೊರಬರಲು ಸಮಯ ಬೇಕು. ಕೈವಾಡದ ಅನುಮಾನ ಸತ್ಯವೇ ಅಥವಾ ಊಹವೇ?
ದುರಂತದ ಬಳಿಕ ಒಂದು ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ: ಇದರಲ್ಲಿ ಯಾರದಾದರೂ ಕೈವಾಡವಿದೆಯೇ? ಆದರೆ ಊಹಾಪೋಹಕ್ಕೂ ಸತ್ಯಕ್ಕೂ ದೊಡ್ಡ ಅಂತರವಿದೆ. ಸಾಕ್ಷಿವಿಲ್ಲದೆ ಆರೋಪವಿಲ್ಲ. ಉತ್ತರ ಕೊಡಬೇಕಾಗಿರುವುದು ತನಿಖೆಯೇ. ಮೋದಿ ಏನು ಹೇಳುತ್ತಾರೆ? ಕೇಂದ್ರ ನಾಯಕತ್ವದಿಂದ ಸಾಂತ್ವನದ ಮಾತುಗಳು, ದುಃಖ, ಆತಂಕ ಮತ್ತು ಸತ್ಯ ಹೊರಬರಬೇಕೆಂಬ ಭರವಸೆ. ಇದು ರಾಜಕೀಯ ಪ್ರತಿಕ್ರಿಯೆಯಲ್ಲ, ಇದು ಒಂದು ರಾಷ್ಟ್ರದ ಶೋಕದ ಧ್ವನಿ. ಮಹಾರಾಷ್ಟ್ರದ ಜನ ಏನು ಹೇಳುತ್ತಾರೆ? ಬಾರಾಮತಿ ಬೀದಿಗಳಲ್ಲಿ ಮೌನ, ಜನರ ಕಣ್ಣಲ್ಲಿ ಪ್ರಶ್ನೆಗಳು. ನಮ್ಮ ನಾಯಕ, ನಮ್ಮ ಬಾರಾಮತಿ. ಭಾವನೆ, ಭಯ ಮತ್ತು ನಿರೀಕ್ಷೆ. ಮಹಾರಾಷ್ಟ್ರ ಉತ್ತರಕ್ಕಾಗಿ ಕಾಯುತ್ತಿದೆ. ಮುಂದೆ ಏನು? ತನಿಖೆಯ ವರದಿ, ಅಧಿಕೃತ ಪ್ರಕಟಣೆ, ರಾಜಕೀಯದ ಮುಂದಿನ ಹಾದಿ. ಒಂದು ದುರಂತ ಅನೇಕ ಪ್ರಶ್ನೆಗಳನ್ನು ಬಿಟ್ಟು ಹೋಗಿದೆ. ಅಜಿತ್ ಪವಾರ್ ಒಬ್ಬ ರಾಜಕಾರಣಿ ಮಾತ್ರವಲ್ಲ, ಒಬ್ಬ ರಾಜಕೀಯ ಯುಗ. ದುರಂತ ಕ್ಷಣದಲ್ಲಿ ಸಂಭವಿಸುತ್ತದೆ, ಆದರೆ ಅದರ ಪರಿಣಾಮ ವರ್ಷಗಳ ಕಾಲ ಉಳಿಯುತ್ತದೆ. ಜಾಗತಿಕ ನ್ಯೂಸ್ ಸತ್ಯದ ಜೊತೆ ನಿಲ್ಲುತ್ತದೆ, ಊಹವಲ್ಲ, ಉತ್ತರದವರೆಗೆ. ಇದು ಕೇವಲ ಒಂದು ಸುದ್ದಿಯಲ್ಲ, ಇದು ಒಂದು ರಾಜ್ಯ, ಒಂದು ರಾಜಕೀಯ, ಒಂದು ರಾಷ್ಟ್ರದ ಪ್ರಶ್ನೆ.